ಕೊಟ್ಟಿಗೆ ನಿರ್ಮಾಣಕ್ಕಾಗಿ ಹಣ ಬಿಡುಗಡೆಗೆ ವರ್ಷದಿಂದ ಸತಾಯಿಸುತ್ತಿದ್ದ ಸಿಬ್ಬಂದಿ ಪಂಚಾಯತ್ ಒಳಗೆ ಎಮ್ಮೆ ಕಟ್ಟಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ ರೈತ. ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದ ರೈತ ಸತೀಶ್ ಕೋಳಿ ಎಂಬವರು ದನದ ಕೊಟ್ಟಿಗೆ ನಿರ್ಮಾಣಕ್ಕಾಗಿ ಮನವಿ ಪತ್ರ ಹಿಡಿದು ಗ್ರಾಮ ಪಂಚಾಯತ್ಗೆ ಅಲೆದಾಡಿ ಅಲೆದಾಡಿ ರೋಸಿ ಹೋಗಿದ್ರು. ಸಿಬ್ಬಂದಿ ಹತ್ರ ಅದೆಷ್ಟೋ ಬಾರಿ ಗೋಗರೆದ್ರೂ ಸಿಬ್ಬಂದಿ ಮಾತ್ರ ರೈತನ ಮನವಿಗೆ ಸ್ಪಂದಿಸಲೇ ಇಲ್ಲ. ಹಣ ಮಂಜೂರು ಮಾಡಿ ಕೊಡಿ ಎಂದು ಸಿಬ್ಬಂದಿ ಬಳಿ ಹಲವು ಬಾರಿ ಕೇಳಿದ್ರೂ ಆ ಕಡೆಯಿಂದ ಪ್ರತಿಕ್ರಿಯೆನೇ ಇರಲಿಲ್ಲ. ಕಚೇರಿಗಳಿಗೆ ಅಲೆದಾಡಿ ಅಲೆದಾಡಿ ಬೇಸತ್ತಿದ್ದ ರೈತ ಸತೀಶ್ ಅವರು ಗ್ರಾಮ ಪಂಚಾಯತ್ ಸಿಬ್ಬಂದಿಗೆ ತಕ್ಕ ಪಾಠ ಕಲಿಸಿದ್ದಾರೆ. ಗ್ರಾಮ ಪಂಚಾಯತ್ ಒಳಗೆ ಎಮ್ಮೆ ಕಟ್ಟಿ ಹುಲ್ಲು ಹಾಕಿ ಗ್ರಾಮ ಪಂಚಾಯತ್ ಅಧಿಕಾರಿಗೆ ಬುದ್ಧಿ ಕಲಿಸಿದ್ದಾರೆ. ಈ ವಿನೂತನ ಪ್ರತಿಭಟನೆಯನ್ನ ನೋಡಿದ ಸಿಬ್ಬಂದಿ, ಅಧಿಕಾರಿಗಳು ಮತ್ತು ಊರಿನ ಜನ ಹೈರಾಣಾಗಿ ಹೋಗಿದ್ದಾರೆ. ಈ ಘಟನೆ ನಡೆದದ್ದು belagavi ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದಲ್ಲಿ. ಕಳೆದ ವರ್ಷ ಗ್ರಾಮ ಪಂಚಾಯತ್ ವತಿಯಿಂದ ದನದ ಕೊಟ್ಟಿಗೆ ನಿರ್ಮಾಣಕ್ಕೆ ಮಂಜೂರಾತಿ ನೀಡಿದ್ದರು. ಆದರೆ ನಿರ್ಮಾಣ ಮಾಡಿ ವರ್ಷ ಕಳೆದ್ರೂ ಇದುವರೆಗೂ ಹಣ ಬಾರದೆ ಇರೋದಕ್ಕೆ ಆಕ್ರೋಶಗೊಂಡು ಇನ್ನೂ ಹೀಗೆ ಇದ್ರೆ ಆಗಲ್ಲ ಅಂತ ಪಂಚಾಯತ್ ಒಳಗೆ ಎಮ್ಮೆ ಕಟ್ಟಿ ಪ್ರತಿಭಟನೆ ನಡೆಸಿದ್ದಾರೆ.
ಇದು ಮಾಡಿ ಇದು ಮಾಡ್ಯಾರ. ಮತ್ತು ಇಲ್ಲಿ ಏನು ಬಿಲ್ಲು ಕೂಡ ಹಾಕಿಲ್ಲ, ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ತಾರೆ. ಕೇಳಕ್ಕೆ ಹೋಗೋಣ.
ಹ್ಞೂ
ಮತ್ತು ಇವತ್ತು ನಾವು ಪದ್ರಿಂದ ಒಂದು ಸಾಲ ತೆಗೆದೆಲ್ಲ ಮಾಡಿದೀವಿ ಎಲ್ಲ ಕಡೆದ.
ಹ್ಞೂ
ಅದ್ರ ದುಡ್ಡು ಈ ಸರ್ಕಾರದಾಗ ಅನುದಾನ ಇರ್ಲಿಕ್ಕೆ ರೈತರಿಗೆ ಇದನ್ನ ಮೋಸ ಮಾಡೋದಾಕಿದನ. ಹ್ಞೂ ನಮ್ಮ ಹತ್ರ ದುಡ್ಡಿಲ್ಲ, ನೀವು ಏನೋ ನಮಗೆ ಮಾಡಕ್ಕೆ ಹೋಗ್ಬಾರ್ದು, ಮತ್ತು ನೀವು ದುಡ್ಡು ಬಂದಾಗ ಮಾಡಂತ ಹೇಳಬೇಕು.
ಹ್ಞೂ
ಅದ್ರ ಸಲುವಾಗಿ ಇದನ್ನ ಮಾಡಕ್ಕೆ ಹಚ್ತಾರು, ಮತ್ತು ಹಿಂಗೆ ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ಬಿಡ್ತಾರು.
ಹ್ಞೂ
ಅದು ನಾವು ಐತ್ಲ ಮತ್ತು ಯಾವ ಅಂದ್ರೆ ಬೆಳಂಕಿ, ಬೆಳ್ಳೂರು ಈ ಕಡೆ ಎಲ್ಲ ಮತ್ತು ದುಡ್ಕೋತ ಹೋಗ್ಬೇಕು.
ಹ್ಞೂ ಹ್ಞೂ
ಅವ್ರು ಸಾಲ ಕೊಟ್ಟು ತೋರಿಸ್ಬೇಕು ಆಗೈತೆ ಅಂತ ಹೇಳ್ತಾರೆ. ಅಂತ ನೀವು ಅಧ್ಯಕ್ಷ ಮೆಂಬರ್ ಹೇಳಿದಂಗೆ ಲ್ಯಾಪ್ಸ್ ಆಗಿದ್ದು ಬಾ ಅಂತಂದ.
ಹ್ಞೂ
ಲ್ಯಾಪ್ಸ್ ಆಗಿದ್ದ ಪ್ಲ್ಯಾನ್ ನಂಗೆ ಏನು ಗೊತ್ತಿಲ್ಲಪ್ಪ ತನ್ನಿ ಲಿಸ್ಟ್ ತೋರಿಸಿದಂಗೆ ಮುಂಜಾನೆ ಏನು ಕೇಳೋಣ ಪಂಚಾಯತಿಗೆ ಹೋಗಿ ಏನಂತಾರೆ ಕೇಳೋಣ ಅಂತ ನಾನು ಪಂಚಾಯತಿಗೆ ಬಂದಿದ್ದೀವಿ ಇವತ್ತು.
ಹ್ಞೂ
ಅವ್ರದ್ದು ಎನ್ ಎಮ್ ಆರ್ ಹಾಕಿತ್ತು, ಅದನ್ನು ಜೀರೋ ಮಾಡಿದಾರೆ.
ಹ್ಞೂ ಹ್ಞೂ
ಆ ಬಿಲ್ ಬಂದಿಲ್ಲ, ಈಗ ಲ್ಯಾಪ್ಸ್ ಆಗೈತೆ ಅಂತ ಹೇಳಕತ್ತಿದ್ದಾರೆ.
ಹ್ಞೂ
ಅದಕ್ಕೆ ಫೈಲ್ ರೆಡಿ ಮಾಡಿದ್ದಾರೆ, ಎಲ್ಲ ರೆಡಿ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ
ಇಲ್ಲಿ ಅವರು ತೋರಿಸಿದ್ದಾರೆ, ಬಿಲ್ ಹಾಕಿದ್ದು ಸಹಿತ ಇದೆ ಐತ್ರಿ.
ಹ್ಞೂ
ಈ ರೈತರು ಈಗ ಏನು ಮಾಡಿದಾರೆ, ಮಂಜೂರಿಗೆ ಯಾವ ಅಪ್ರೂವಲ್ಗೆ ಯಾವ ಹಣ ಅವರು ಕಟ್ಕೊಂಡಿದ್ದಾರೆ, ಸಾಲ ಮಾಡಿ ಅಲ್ಲಿ ಇಲ್ಲಿ ಎಲ್ಲಿ ಮಾಡಿದ್ರೆ ಕಟ್ಕೊಂಡಿದ್ದಾರೆ.
ಹ್ಞೂ
ಅವ್ರ ಬಿಲ್ ಬರಲ್ದ ಅವ್ರ ದಿನ ಕಳೀತಾರೆ, ನೀವು ಕಳಿಬೇಕೇನಿಲ್ರಿ.
ಹ್ಞೂ
ಈಗ ಅವರು ಲ್ಯಾಪ್ಸ್ ಆಗಿದಾವ ಅಂದ್ರೆ ಅವ್ರ ದಿನ ಹೆಂಗೆ ಕಳೀರಿ?
ಹ್ಞೂ
ಅವ್ರ ದನಗಳು ಕಟ್ಲಾಕ ಆಸರೆ ಆಯ್ತ್ರಿ, ಅವ್ರು ಸ್ವಂತ ಮಾಡ್ಕೊಂಡ್ರಿ ಗೌರ್ಮೆಂಟ್. ಈ ಸರ್ಕಾರದಿಂದ ಬಂದಂತ ಅನುದಾನ ಏನ ಇವ್ರಿಗೆ ಮುಟ್ಟಿಲ್ರಿ, ಅದು ಮುಟ್ಟಬೇಕ್ರಿ. ಈಗ ಲ್ಯಾಪ್ಸ್ ಆಗೈತೆ ಅಂದ್ರೆ ಅವ್ರು ಎಲ್ಲಿ ಹೋಗ್ಬೇಕ್ರಿ, ಯಾರಿಗೆ ಕೇಳ್ಬೇಕ್ರಿ? ಲಿಸ್ಟ್ ಕೊಟ್ಟಿಲ್ರಿ ಅವರು, ಕೊಟ್ಟಿಲ್ಲ.
ಏನೂ ಕೊಟ್ಟಿಲ್ಲ. ನೀವು
ಪಂಚಾಯತ್ ಸದಸ್ಯರು ನಮ್ಮ ಹೆಣ್ಮಕ್ಳು ಅದಾರಿ, ನಾವು ಹೆಣ್ಮಕ್ಳ ಮೆಂಬರ್ ಇರೋದ್ರಿಂದ ನಮಗೇನು ಕೇಳಬೇಡ್ರಿ ನೀವು ಅಂತ, ನಮಗೆ ಅಧಿಕಾರ ಇಲ್ಲ ಅಂತ ಅವ್ರು ಅಂತಾರೆ, ನಾವು ಕೇಳೋದಿಲ್ಲ.
ಹಾಂ ಹ್ಞೂ
ಆದ್ರೆ ಇಲ್ಲಿ ಅಧ್ಯಕ್ಷರು ಸಹಿತ ಡೂಪ್ಲಿಕೇಟ್ ಇದಾರೆ, ಅವರೇ ಕಾರ್ಬಾರ್ ನಡೆಸ್ತಾರೆ.
ಹ್ಞೂ ಹ್ಞೂ
ನಮ್ಮದು ನಡೆಯಂಗಿಲ್ಲ ಅಂದ್ರೆ ಡೂಪ್ಲಿಕೇಟ್ ಅಧ್ಯಕ್ಷ ನಡೀತೈತ್ರಿ. ಮಹಿಳಾ ಅಧ್ಯಕ್ಷರು ಇದಾರೆ, ಅಲ್ಲಿ ಜೆಂಟ್ಸ್ ಬಂದು ಕಿಶನ್ ಕಾರ್ಬಾರ್ ಮಾಡ್ತಾರೆ.
ನಮ್ಮ ಬಿಲ್ಗಳು ಲ್ಯಾಪ್ಸ್ ಮಾಡಿದ್ದಾರೆ. ಅದಕ್ಕೆ ನಮಗೊಂದು ಸಿಟ್ಟು ಬಂದ ಕಿಶನ್ ನಾವು ದನಗಳಿಗೆ ತಂದು ಕಟ್ಟಿದ್ದೀವಿ. ನಮಗೆ ಬರ್ಬೇಕ್ರಿ.
ಘಟನೆ ಮಾಹಿತಿ ಅರಿತು ಅಥಣಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ರೈತನನ್ನ ಸಮಾಧಾನಪಡಿಸುವ ಕೆಲಸ ಮಾಡಿದ್ದಾರೆ. ರೈತನ ಸಮ್ಮುಖದಲ್ಲೇ ಸಮಸ್ಯೆಗೆ ಪರಿಹಾರ ಕೊಡಲಾಗಿದೆ.
ಎಮ್ಮೆ ಕಟ್ಯಾರ ಅವ್ರಿಗೆ.
ಇಲ್ಲ, ಮಾಡಿ ಸರ್, ತರ್ಸ್ ಕೊಡ್ತೀವ ತಂದಿದ್ದೇವೆ ರೀ. ಮೊನ್ನೆ ಎಲ್ಲ ನಾವಾದರೂ ಎಲ್ಲ ಮೀಟಿಂಗ್ದಾಗ ಅದು ಅದೇ ಹೇಳ್ತೀವಿ ರೀ. ಸರ, ಮೂವತ್ತೈದು ನಲ್ವತ್ತು ಮಂದಿ ಗ ಗೋಟ ಕಟ್ಯಾರು, ಕಟ್ಸಿದೀವಿ ಅವ್ರ ಕಡೆ, ಮತ್ತು ಅದನ್ನ ಬಿಲ್ ಕೊಡಬೇಕಾಗೈತಿ ಅಂತ ನಾವು ಅವ್ರಿಗೆ ಆದರೂ ಮಾತಾಡೀನಿ ರೀ.
ಒಟ್ಟಿನಲ್ಲಿ ರೈತರ ಮನವಿಗೆ ಕ್ಯಾರೆ ಎನ್ನದ ಅಧಿಕಾರಿಗಳಿಗೆ ರೈತ ಸತೀಶ್ ಮಾತ್ರ ಸರಿಯಾಗಿ ಪಾಠ ಕಲಿಸಿದ್ದಾರೆ.